ಭಯೋತ್ಪಾದನಾ ಆರೋಪಿಯನ್ನ ಹಿಂದುತ್ವದ ನಾಯಕಿಯಾಗಿ ಮಾಡಿದ BJP. ಭಯೋತ್ಪಾದನಾ ಆರೋಪಿ ಹಿಂದುತ್ವದ ನಾಯಕಿಯಾದ ಕತೆ ಇದು. ಎಂಪಿ ಸೀಟ್ ಕೊಟ್ಟ ಭಯೋತ್ಪಾದನೆಯ ಆರೋಪ. ನಮಸ್ಕಾರ. ಮಧ್ಯಪ್ರದೇಶದ ಕೇಸರಿ ವಸ್ತ್ರಧಾರಿ ಮಹಿಳೆ ಪ್ರಜ್ಞಾ ಸಿಂಗ್ ಜಗತ್ತಿಗೆ ಪರಿಚಯ ಆಗಿದ್ದು ಭಯೋತ್ಪಾದಕಿ, ಭಯೋತ್ಪಾದನಾ ಕೃತ್ಯದ ಸಂಚು ರೂಪಕಿ ಅನ್ನೋ ಹೆಸರುಗಳಲ್ಲಿ. ಆದರೆ ಈಗ ಆಕೆ ಹಿಂದುತ್ವದ ನಾಯಕಿ. ಆಕೆಯನ್ನ ಅವರ ಅನುಯಾಯಿಗಳು ಸಾಧ್ವಿ ಅಂತ ಸಂಬೋಧಿಸ್ತಾರೆ. ಎರಡು ಸಾವಿರದ ಎಂಟರ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಮಾಲೇಗಾಂವ್ ಪಟ್ಟಣದಲ್ಲಿ ಭೀಕರ ಸ್ಫೋಟ ಸಂಭವಿಸಿತು. ಆ ಘಟನೆ ನಡೆದಾಗ ಮಹಾರಾಷ್ಟ್ರದ ಭಯೋತ್ಪಾದನಾ ನಿಗ್ರಹ ದಳ ಪ್ರಗ್ಯಾ ಸಿಂಗ್ ಅವರನ್ನ ಬಂಧನ ಮಾಡಿತು. ಆಕೆಗೆ ಭಯೋತ್ಪಾದಕಿ ಅನ್ನೋ ಹಣೆಪಟ್ಟಿಯನ್ನ ಕಟ್ತು. ಆದರೆ ಈ ಹಣೆಪಟ್ಟಿನೇ ಪ್ರಗ್ಯಾ ಸಿಂಗ್ಗೆ ಹಿಂದುತ್ವದ ನಾಯಕಿ ಅಂತ ಬಿಂಬಿತವಾಗುವುದಕ್ಕೆ ನೆರವಾಯಿತು. ಇಷ್ಟು ಮಾತ್ರ ಅಲ್ಲ, BJP ಯಿಂದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸಂಸದೆಯೂ ಕೂಡ ಆದರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮಾಲೇಗಾಂವ್ ಸ್ಫೋಟ ಸಂಭವಿಸಿದ ಆರಂಭದಲ್ಲಿ ಈ ಹಿಂದೆ ಭಾರತದಾದ್ಯಂತ ನಡೆದಿದ್ದ ಸ್ಫೋಟ ಪ್ರಕರಣಗಳಲ್ಲಿ ಪಾಕಿಸ್ತಾನಿ ಮತ್ತು ದೇಶೀಯ ಭಯೋತ್ಪಾದಕ ಗುಂಪುಗಳ ಪಾತ್ರ ಇದೆ ಅನ್ನೋದನ್ನ ಹೇಳ್ತಾ ಇದ್ವು. ಹೀಗಾಗಿನೇ ಮಾಲೇಗಾಂವ್ ಸ್ಫೋಟ ಪ್ರಕರಣದಲ್ಲಿ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಮೂವ್ಮೆಂಟ್ ಆಫ್ ಇಂಡಿಯಾನಂತಹ ನಿಷೇಧಿತ ಮುಸ್ಲಿಂ ಉಗ್ರಗಾಮಿ ಸಂಘಟನೆಯ ಕೈವಾಡ ಇರಬಹುದು ಅಂತ ಎ ಟಿ ಎಸ್ ಶಂಕಿಸಿತು. ಆದರೆ ತನಿಖೆ ನಡೆದಂತೆ ಗಂಭೀರ ವಿಚಾರಗಳು ಬಯಲಿಗೆ ಬಂದವು. I P S ಅಧಿಕಾರಿ ಹೇಮಂತ್ ಕರ್ಕರೆ ನೇತೃತ್ವದ ಎ ಟಿ ಎಸ್ ತನಿಖೆಯಲ್ಲಿ ಕಂಡುಬಂದ ವಿಚಾರಗಳು ಇಡೀ ಭಾರತವನ್ನ ಬೆಚ್ಚಿ ಬೀಳಿಸ್ತು. ಮಾಲೆಗಾಂವ್ ಸ್ಫೋಟ ಕೇಸರಿ ಭಯೋತ್ಪಾದನೆಯ ಕೃತ್ಯ ಆಗಿದೆ, ಇಲ್ಲಿ ಇರೋ ಎಲ್ಲ ಅಪರಾಧಿಗಳು ಹಿಂದೂಗಳೇ ಆಗಿದ್ದಾರೆ ಅನ್ನೋದನ್ನ ಕರ್ಕರೆ ಅವರು ಬಹಿರಂಗಪಡಿಸಿದ್ರು. ಇದು ಕೆಲವರಿಗೆ ಆಶ್ಚರ್ಯವನ್ನ, ಇನ್ನೂ ಕೆಲವರಿಗೆ ಆತಂಕವನ್ನ ಉಂಟು ಮಾಡಿತ್ತು. ಯಾಕಂದ್ರೆ ಇತ್ತೀಚಿನ ದಶಕಗಳಲ್ಲಿ ಸಂಭವಿಸಿದ ಸ್ಫೋಟ ಪ್ರಕರಣಗಳಲ್ಲಿ ಹಿಂದೂಗಳ ಮೇಲೆ ಇಂತಹ ಭಯೋತ್ಪಾದಕ ಕೃತ್ಯದ ಆರೋಪ ಕೇಳಿಬಂದಿದ್ದು ಇದೇ ಮೊದಲು. ಎ ಟಿ ಎಸ್ ತನಿಖೆಯಲ್ಲಿ ಮಾಲೆಗಾಂವ್ನಲ್ಲಿ ಮೋಟಾರ್ ಸೈಕಲ್ ಅನ್ನ ಬಳಸಿ ಸ್ಫೋಟವನ್ನ ಎಸಗಲಾಗಿದೆ. ಬೈಕ್ಗೆ ಸ್ಫೋಟಕವನ್ನ ಅಳವಡಿಸಿ ಸಾರ್ವಜನಿಕ ಪ್ರದೇಶಗಳಲ್ಲಿ ನಿಲ್ಲಿಸಿ ಸ್ಫೋಟಿಸಲಾಗಿದೆ ಅಂತ ಪತ್ತೆ ಹಚ್ಚಲಾಯಿತು. ಈ ಕೃತ್ಯಕ್ಕೆ ಬಳಸಿದ ಆ ಮೋಟಾರ್ ಸೈಕಲ್ ಪ್ರಗ್ಯಾ ಸಿಂಗ್ ಅವರದ್ದು ಅನ್ನೋದು ಖಚಿತ ಆಯಿತು. ಅವರನ್ನ ಎ ಟಿ ಎಸ್ ಬಂಧನ ಕೂಡ ಮಾಡಿತು. ಸ್ಫೋಟ ಪ್ರಕರಣದ ಮಾಸ್ಟರ್ ಮೈಂಡ್ ಪ್ರಗ್ಯಾ ಸಿಂಗ್ ಅಂತ ಎ ಟಿ ಎಸ್ ತೀರ್ಮಾನ ಮಾಡಿತು. ಈ ಪ್ರಗ್ಯಾ ಸಿಂಗ್ ಮೂಲತಃ ಮಧ್ಯಪ್ರದೇಶದ ಭಿಂಡ ಮೂಲದವರು. ತಮ್ಮ ವಿದ್ಯಾರ್ಥಿ ದಿನಗಳಲ್ಲಿ BJP ಮತ್ತು ಆರ್ ಎಸ್ ಎಸ್ನ ವಿದ್ಯಾರ್ಥಿ ಘಟಕ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಜೊತೆ ಗುರುತಿಸಿಕೊಂಡಿದ್ರು. ನಂತರದ ವರ್ಷಗಳಲ್ಲಿ ಅವರು ಆರ್ ಎಸ್ ಎಸ್ಗೆ ಸಂಬಂಧಿಸಿದ ಹಲವಾರು ಮಹಿಳಾ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿದ್ರು. ಬಂಧನದಲ್ಲಿದ್ದ ಪ್ರಗ್ಯಾ ಸಿಂಗ್ ತನಗೆ ಎ ಟಿ ಎಸ್ ಕಸ್ಟಡಿಯಲ್ಲಿ ಚಿತ್ರಹಿಂಸೆ ನೀಡಲಾಗಿದೆ ಅಂತ ಆರೋಪ ಮಾಡಿದ್ರು. ಆಗಿನ ಎಟಿಎಸ್ ಮುಖ್ಯಸ್ಥ ಹೇಮಂತ್ ಕರ್ಕರೆ ಮತ್ತು ಐಪಿಎಸ್ ಅಧಿಕಾರಿ ಪರಂಬೀರ್ ಸಿಂಗ್ ವಿರುದ್ಧ ಈ ದೌರ್ಜನ್ಯದ ಆರೋಪಗಳನ್ನು ಮಾಡಿದ್ರು. ಇದನ್ನ ನ್ಯಾಯಾಲಯದಲ್ಲಿಯೂ ಕೂಡ ವಾದಿಸಿದ್ರು. ಆದರೆ ಈ ಆರೋಪಗಳು ಮಾನವ ಹಕ್ಕುಗಳ ಆಯೋಗದ ವಿಚಾರಣೆಯಲ್ಲಿ ಸಾಬೀತಾಗಲಿಲ್ಲ. ಈ ನಡುವೆ ಎರಡು ಸಾವಿರದ ಎಂಟರ ನವೆಂಬರ್ ಇಪ್ಪತ್ತೆಂಟರಂದು ಪಾಕಿಸ್ತಾನಿ ಭಯೋತ್ಪಾದಕರ ದಾಳಿಯಲ್ಲಿ ಹೇಮಂತ್ ಅವರು ಸಾವನ್ನಪ್ಪಿದ್ರು. ಅವರ ಸಾವಿನ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿದ ಪ್ರಗ್ಯಾ ಸಿಂಗ್, ಈ ಸಾವು ನನ್ನ ಶಾಪದ ಪರಿಣಾಮ ಅಂತ ತಮ್ಮ ಮನಸ್ಸಿನ ವಿಷಯವನ್ನ ಹೊರಹಾಕಿದ್ರು. ಇದೆಲ್ಲವೂ ನಡೆದ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ Congress ಎನ್ಸಿಪಿ ಮೈತ್ರಿಕೂಟ ಮತ್ತು ಕೇಂದ್ರದಲ್ಲಿ ಯುಪಿಎ ಒಂದು ಅಧಿಕಾರದಲ್ಲಿತ್ತು. ಹೀಗಾಗಿ ಎರಡು ಸಾವಿರದ ಒಂಬತ್ತರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೂ ಮುನ್ನ ಮುಸ್ಲಿಂ ಮತದಾರರನ್ನ ಸಮಾಧಾನಪಡಿಸಲು ಕೇಸರಿ ಭಯೋತ್ಪಾದನೆ ಎಂಬ ನಿರೂಪಣೆಯನ್ನ ರೂಪಿಸಲಾಗಿದೆ ಅಂತ BJP ಮತ್ತು ಅದರ ಮಿತ್ರ ಸಂಘಟನೆಗಳು ಆರೋಪಿಸಿದವರು ಪ್ರಗ್ಯಾ ಸಿಂಗ್ ಬೆಂಬಲಕ್ಕೆ ನಿಂತವು. ಪ್ರಗ್ಯಾ ಸಿಂಗ್ ಕುರಿತು ಸಹಾನುಭೂತಿ ಬೆಳೆಯುವಂತೆ ಮಾಡಿದ್ವು. ಇದೇ ಸಮಯದಲ್ಲಿ ಬಂಧನದಲ್ಲಿದ್ದಾಗ ತಮಗೆ ಕ್ಯಾನ್ಸರ್ ಇರೋದು ದೃಢಪಡ್ತು. ನಾನು ಗೋಮೂತ್ರ ಮತ್ತು ಪಂಚಗವ್ಯ ಸೇವಿಸಿ ಕ್ಯಾನ್ಸರ್ನಿಂದ ಗುಣಮುಖಳಾದೆ ಅಂತ ಹೇಳೋ ಮೂಲಕ ಪ್ರಗ್ಯಾ ಸಿಂಗ್ ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಮಾಡಿದ್ರು. ಹಾಗೇನೆ ಭಾರತದ ಗಮನವನ್ನ ಸೆಳೆದ್ರು. ತನಿಖಾ ಸಂಸ್ಥೆ ಆಕೆಯನ್ನ ಮಾಲೆಗಾಂವ್ ಸ್ಫೋಟದ ಪ್ರಮುಖ ಸಂಚುಕೋರಳು ಅಂತ ಚಿತ್ರಿಸಿದ್ರೆ, BJP ಸೇರಿದಂತೆ ಅನೇಕ ಬಲಪಂಥೀಯ ಸಂಘಟನೆಗಳು ಆಕೆಯನ್ನ Congress ಎನ್ಸಿಪಿ ಆಳ್ವಿಕೆಯಲ್ಲಿ ಹಿಂದೂಗಳ ವಿರುದ್ಧದ ದೌರ್ಜನ್ಯಗಳ ಸಂಕೇತ ಅಂತ ಪ್ರಚಾರ ಮಾಡಿದ್ವು. ಆಕೆಯನ್ನ ಹಿಂದುತ್ವದ ನಾಯಕಿಯನ್ನಾಗಿ ಬಿಂಬಿಸಿದ್ವು. ಈ ಹಿಂದುತ್ವ ನಾಯಕಿ ಅನ್ನೋ ಇಮೇಜನ್ನ ಬಂಡವಾಳ ಮಾಡಿಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭೋಪಾಲ್ ಲೋಕಸಭಾ ಕ್ಷೇತ್ರದಲ್ಲಿ ಆಕೆಗೆ BJP ಟಿಕೆಟ್ ಅನ್ನ ನೀಡಿತು. ಪ್ರಗ್ಯಾ ಸಿಂಗ್ Congress ನಾಯಕ ದಿಗ್ವಿಜಯ ಸಿಂಗ್ ಅವರನ್ನ ಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆರಡು ಮತಗಳ ಅಂತರದಿಂದ ಅವರನ್ನ ಸೋಲಿಸಿ ಸಂಸದೆಯಾಗಿ ಆಯ್ಕೆಯಾದರು. ಆದಾಗ್ಯೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅವರಿಗೆ BJP ಟಿಕೆಟ್ ಅನ್ನ ನೀಡಲಿಲ್ಲ. ಈಗ ವಿಶೇಷ ರಾಷ್ಟ್ರೀಯ ತನಿಖಾ ಸಂಸ್ಥೆ ನ್ಯಾಯಾಲಯ ಪ್ರಗ್ಯಾ ಸಿಂಗ್ ಅವರನ್ನ ಖುಲಾಸೆಗೊಳಿಸಿ ಪ್ರಾಸಿಕ್ಯೂಷನ್ ಪ್ರಕರಣವನ್ನ ವಜಾಗೊಳಿಸಿದೆ. ಮೋಟಾರ್ ಸೈಕಲ್ನಲ್ಲಿ ಸ್ಫೋಟಕಗಳನ್ನ ಇರಿಸಲಾಗಿತ್ತು ಅಥವಾ ಆ ಮೋಟಾರ್ ಸೈಕಲ್ ಪ್ರಗ್ಯಾ ಸಿಂಗ್ ಅವರದೇ ಅನ್ನೋದನ್ನ ಸಾಬೀತುಪಡಿಸಲು ಪ್ರಾಸಿಕ್ಯೂಷನ್ ವಿಫಲ ಆಗಿದೆ ಅಂತ ಕೋರ್ಟ್ ಹೇಳಿದೆ. ಇನ್ನು ದೀರ್ಘಕಾಲದ ಕಾನೂನು ಹೋರಾಟದಲ್ಲಿ ಪ್ರಾಸಿಕ್ಯೂಷನ್ ಸೋಲಿನಿಂದ ಪ್ರಗ್ಯಾ ಸಿಂಗ್ ಸೇರಿದಂತೆ ಪ್ರಮುಖ ಏಳು ಆರೋಪಿಗಳು ಖುಲಾಸೆಗೊಂಡಿದ್ದಾರೆ. ಈ ಖುಲಾಸೆ ಆದೇಶ ಸರ್ಕಾರದ ಪ್ರಮುಖರನ್ನ ತೃಪ್ತಿಗೊಳಿಸಿರುವಂತೆ ಕಾಣಿಸ್ತಾ ಇದೆ. ಹೀಗಾಗಿ ಸರ್ಕಾರ ಎನ್ಐಎ ನ್ಯಾಯಾಲಯದ ಆದೇಶವನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋ ಸಾಧ್ಯತೆ ಇಲ್ಲ ಅನ್ನುವಂತೆ ಕಾಣಿಸ್ತಾ ಇದೆ. ಆದಾಗ್ಯೂ ಮಾಲೆಗಾಂವ್ ಪ್ರಕರಣದ ಕಾನೂನು ಹೋರಾಟದಲ್ಲಿ ಎನ್ಐಎ ಹೋರಾಟ ಸಮರ್ಪಕವಾಗಿರಲಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎರಡ್ ಸಾವಿರದ ಹದಿನಾರರಲ್ಲಿಯೇ ಪ್ರಕರಣವನ್ನ ಮುಕ್ತಾಯಗೊಳಿಸೋದಕ್ಕೆ ಎನ್ಐಎ ವರದಿಯನ್ನ ಸಲ್ಲಿಸಿತ್ತು. ಆದರೆ ಸ್ಫೋಟದಲ್ಲಿ ಸಾವನ್ನಪ್ಪಿದ ಸಂತ್ರಸ್ತರ ಕುಟುಂಬಗಳ ಕಾನೂನು ಹೋರಾಟದ ಪರಿಣಾಮವಾಗಿ ವಿಚಾರಣೆ ಇಷ್ಟು ವರ್ಷ ನಡೆದಿದೆ. ಮುಂದೆಯೂ ಇದೇ ಸಂತ್ರಸ್ತರ ಕುಟುಂಬಗಳೇ ಎನ್ಐಎ ಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲನ್ನ ಏರೋದಕ್ಕೆ ನಿರ್ಧಾರ ಮಾಡಿದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.